ಡಿಸೆಂಬರ್ 28ರಂದು ಮನ್ ಕಿ ಬಾತ್ 129ನೇ ಸಂಚಿಕೆಯಲ್ಲಿ ದುಬೈನಲ್ಲಿ ಕನ್ನಡಿಗರು ತಮ್ಮ ಸ್ವಂತ ದುಡ್ಡಿನಲ್ಲಿ ನಡೆಸುತ್ತಿರುವ ಕನ್ನಡ ಶಾಲೆ ಉಲ್ಲೇಖಿಸಿ ಹೊಗಳಿದ್ದು ಕನ್ನಡಿಗರಾದ ತಮಗೆಲ್ಲ ಸಂತಸ ತಂದಿದೆ ಅಂತ ನಾವು ಕನ್ನಡಿಗರು ಚಳವಳಿಯ ಮುಖ್ಯಸ್ಥರು ತಿಳಿಸಿದ್ದಾರೆ. ಜಗತ್ತಿನ 200 ವಿದೇಶಗಳಲ್ಲಿ ಜನವರಿ 10ರಂದು ವಿಶ್ವ ಹಿಂದಿ ದಿವಸ ಆಚರಿಸಲು ಮಾತ್ರ ಅಂದಾಜು 300 ಕೋಟಿ ರೂಪಾಯಿಯನ್ನು ಇಂಡಿಯಾ ಒಕ್ಕೂಟ ಸರ್ಕಾರದ ಮೂಲಕ ನೀಡುತ್ತಿರುವ ವಿದೇಶಗಳಲ್ಲಿ ಕನ್ನಡ ಬೆಳೆಸಲು ಏಕೆ 1 ರೂಪಾಯಿಯನ್ನು ನೀವು ಕೊಡುತ್ತಿಲ್ಲ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಮಾತಿಗೆ ಹೊಗಳಿಕೆಗೆ ಬೆಲೆ ಬರುವಂತಾಗಬೇಕಾದರೆ ವಿದೇಶಗಳಲ್ಲಿ ಕನ್ನಡ ಬೆಳೆಸಲು ಇಂಡಿಯಾ ಒಕ್ಕೂಟ ಸರ್ಕಾರದ ಮೂಲಕ ಹಣ ಕೊಡುವಂತಾಗಬೇಕು. ಕನ್ನಡಿಗರು ಕಟ್ಟುವ ಅತಿ ಹೆಚ್ಚು ತೆರಿಗೆಯಿಂದ ಒಕ್ಕೂಟ ಸರ್ಕಾರ ನಡೆಸುತ್ತಿರುವುದು ಮತ್ತು ಪ್ರತಿ ವರ್ಷ ವಿದೇಶಗಳಲ್ಲಿ ಹಿಂದಿ ಬೆಳೆಸಲು ಎಷ್ಟು ಕೋಟಿ ಕೊಡುತ್ತಿದ್ದೀರಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಹಣವನ್ನು ವಿದೇಶಗಳಲ್ಲಿ ಕನ್ನಡ ಬೆಳೆಸಲು ಕೊಡಬೇಕು. ಇಲ್ಲದಿದ್ದರೆ ಹೊಗಳಿಕೆ ಮಾತು ಕನ್ನಡ ವಚನಗಳ ಮೂಲಕ ಕ್ರಾಂತಿ ಮಾಡಿದ ಬಸವಣ್ಣನವರ ವಚನದಂತೆ ಹೊಗಳಿ ಹೊಗಳಿ ಹೊನ್ನ ಸೂಲಕೇರಿಸಿದಿರಿ ಅನ್ನುವಂಥ ಪದಕ್ಕೆ ಅರ್ಥವಾಗುತ್ತಿದೆ ಅಂತ ಅವರು ಹೇಳಿದ್ದಾರೆ.
ವಿಶ್ವ ಕನ್ನಡ ದಿನವನ್ನು, ವಿಶ್ವ ಕನ್ನಡ ದಿನವನ್ನು, ವಿಶ್ವ ಕನ್ನಡ ದಿನವನ್ನು, ವಿಶ್ವ ಕನ್ನಡ ದಿನವನ್ನು.
ಭಾರತ ಒಕ್ಕೂಟ ಸರ್ಕಾರ ಏನು ಜನವರಿ 10ರಂದು ವಿಶ್ವ ಹಿಂದಿ ದಿವಸ್ ಮಾಡ್ತಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ನಾವು ದ್ರಾವಿಡ ಕನ್ನಡಿಗರು ಚಳುವಳಿ ವತಿಯಿಂದ ವಿಶ್ವ ಕನ್ನಡಿಗರ ದಿನವನ್ನು ಆ ದಿನ ಆಚರಿಸಬೇಕೆಂದು ಒಕ್ಕೂಟ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಏನು ಭಾರತ ಸರ್ಕಾರದ ನರೇಂದ್ರ ಮೋದಿಗಳು ಇತ್ತೀಚಿನ 129ನೇ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ದೆಹಲಿಯಲ್ಲಿ ನಡೀತಿರುವ ಕನ್ನಡ ಶಾಲೆಗಳನ್ನ ಉದ್ದೇಶಿಸಿ ಹೊಗಳಿದ್ದಾರೆ. ಆದರೆ ಕನ್ನಡದ ಅಭಿವೃದ್ಧಿಗೆ ಮೋದಿ ಸರ್ಕಾರ, ಇದೇ ಒಕ್ಕೂಟ ಸರ್ಕಾರ ಎಷ್ಟು ಕೋಟಿಯನ್ನು ಬಿಡುಗಡೆ ಮಾಡಿದೆ? ಅದೇ ಹಿಂದಿಗಾದ್ರೆ ಸಾವಿರಾರು ಕೋಟಿಯಲ್ಲಿ ಬಿಡುಗಡೆ ಮಾಡಿ ಇಡೀ ವಿಶ್ವಾದ್ಯಂತ ಹಿಂದಿನ ಬೆಳೆಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಮತ್ತೆ ಹಿಂದಿಯ ಜನರಿಗೆ ಉದ್ಯೋಗಾವಕಾಶಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಕನ್ನಡಿಗರಿಗೆ ಯಾವುದೇ ರೀತಿಯ ಕೆಲಸಗಳು ಇಂದ ವಂಚಿತವಾಗಿ ಮಾಡೋದು, ಮತ್ತೆ ಕನ್ನಡ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಬಿಡುಗಡೆ ಮಾಡದೇ ಇರುವುದು, ಬರೀ ಇಂಡಿಯಾ ಅಂದ್ರೆ ಬರೀ ಹಿಂದಿ ಅನ್ನೋ ಮಟ್ಟಿಗೆ ಇವರು ಸೀಮಿತ ಮಾಡ್ತಿದ್ದಾರೆ. ಇವರು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇಂಡಿಯಾ ದೇಶಕ್ಕೆ ಮಾತ್ರ ಪ್ರಧಾನಿಯಾಗವ್ರ, ಇಲ್ಲಾಂದ್ರೆ ಬರೀ ಹಿಂದಿ ರಾಜ್ಯಗಳಿಗೆ ಮಾತ್ರ ಪ್ರಧಾನಿಯಾಗವ್ರ ಅನ್ನೋದೇ ನಮ್ಮ ಸೌತ್ ಇಂಡಿಯಾದ ರಾಜ್ಯಗಳಿಗೆ ಇದಾಗಿದೆ. ಇವರು ಕನ್ನಡ ಬೆಳವಣಿಗೆಗೆ ಹೆಚ್ಚಿನ ಅನುದಾನವನ್ನ ನೀಡಬೇಕು.
ಈ ಸಂಬಂಧ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿರುವ ಅವರು, ಜನವರಿ 10ರಂದು ವಿದೇಶಗಳಲ್ಲಿ ವಿಶ್ವ ಕನ್ನಡ ದಿನ ಆಚರಿಸಲು ಅಲ್ಲಿ ನೆಲೆಸಿರುವ ಕನ್ನಡಿಗರಿಗೆ ಅನುದಾನ ಕೊಡಬೇಕು. ಕನ್ನಡ BA, B.Ed ಪದವೀಧರರು ಇಬ್ಬರು, ಕನ್ನಡ MA, PhD ಪದವೀಧರರು ಇಬ್ಬರು, 4 ಅಧ್ಯಾಪಕರನ್ನು ಒಂದೊಂದು ದೇಶಕ್ಕೆ ಸೂಕ್ತ ಸಂಬಳ ಹಾಗೂ ವಿವಿಧ ಭತ್ಯೆಗಳ ಮೂಲಕ ನೇಮಿಸಬೇಕು. 200 ದೇಶಗಳಲ್ಲೂ ಕೆಲಸ ನೀವು ಮಾಡಿದರೆ 800 ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡುವುದರ ಜೊತೆಗೆ ಪ್ರತಿ ದೇಶದಲ್ಲಿರುವ ಸಾವಿರಾರು ಕನ್ನಡಿಗರು ತಮ್ಮ ತಮ್ಮ ಮಕ್ಕಳಿಗೆ ಕನ್ನಡ ಕಲಿಸಿ ಬೆಳೆಸಲು ಅನುಕೂಲವಾಗುತ್ತದೆ ಅಂತ ಅವರು ಅಭ್ಯರ್ಥಪಟ್ಟಿದ್ದಾರೆ.
ಕನ್ನಡ ವಿಶ್ವ ಕನ್ನಡ ದಿನವನ್ನಾಗಿ ಆಚರಣೆ ಮಾಡಬೇಕಾದಂಥ ಕೇಂದ್ರ ಸರ್ಕಾರದ ವ್ಯವಸ್ಥೆಯನ್ನು ಹಿಂದಿ ದಿನ ಆಚರಣೆಯಾಗಿ ಸುಮಾರು 300 ಕೋಟಿಗೂ ಅಧಿಕವಾದಂಥ ಹಣವನ್ನು ಮೀಸಲಿಟ್ಟಿದ್ದಾರೆ. ಇವತ್ತು ಜನಸಾಮಾನ್ಯರ ತೆರಿಗೆ ಹಣ, ಇವತ್ತು ಕನ್ನಡಿಗರು ಜಾಸ್ತಿ ತೆರಿಗೆಯನ್ನು ಕಟ್ಟುವಂಥ ವ್ಯವಸ್ಥೆ ಇದ್ದೀವಿ. GST ಆಗ್ಬೋದು, ಇನ್ನೊಂದರ ಆಗ್ಬೋದು, ಎಲ್ಲವನ್ನು ಕನ್ನಡಿಗರೇ ಜಾಸ್ತಿ ಕಟ್ಟುತ್ತಾ ಇರ್ತಕ್ಕಂಥದ್ದು. ಇವತ್ತು ಕನ್ನಡಕ್ಕೆ ಸಲ್ಲಬೇಕಾದಂಥ, ಕನ್ನಡಕ್ಕೆ ಸಿಗಬೇಕಾದಂಥ ಗೌರವಗಳನ್ನ ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ರೂ ಕೂಡ ಅದನ್ನ ದುರುಪಯೋಗ ಮಾಡ್ತಾ ಇದೆ. ಇವತ್ತು ಕನ್ನಡಿಗರ ಮೇಲೆ ಗದಪ್ರಹಾರ ಮಾಡ್ತಾ ಇದೆ. ಇವತ್ತು ಏನು ವಿಶ್ವ ಹಿಂದಿ ದಿನವನ್ನು ಆಚರಣೆ ಮಾಡ್ತಾ ಇದ್ದೀರೋ ಅದು ಕನ್ನಡಿಗರ ತೆರಿಗೆ ಹಣದಿಂದ ಮಾಡ್ತಾ ಇದ್ದೀರಿ, ಅದಾಗಬಾರ್ದು. ಈ ಒಕ್ಕೂಟ ವ್ಯವಸ್ಥೆ ಒಳಗೆ ಆ ಭಾಷೆಗೆ ಗೌರವನ ಕೊಡಬೇಕು. ಆ ಭಾಷೆಯ ಎತ್ತಿಡಿಯುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪ್ರಮುಖವಾದಂಥ ಪಾತ್ರವನ್ನು ನಿರ್ವಹಿಸಬೇಕು. ಇವತ್ತು ಕನ್ನಡಿಗರು ಎಲ್ಲ ವಿಚಾರದಲ್ಲೂ ಉದ್ಯೋಗಗಳನ್ನ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಉದ್ಯೋಗಗಳನ್ನ ಕಳ್ಕೊತಾ ಇದ್ದೀವಿ. ಯಾಕೆಂದ್ರೆ ನೀವು ಇಡೀ ರಾಜ್ಯಾದ್ಯಂತ ಕನ್ನಡದ ಬಗ್ಗೆ ಪಠಿಸ್ಬೇಕು, ಪ್ರಚಾರ ಪಡಿಸ್ಬೇಕು.
ಈ ಸಂದರ್ಭದಲ್ಲಿ HD Jayaramu ಮತ್ತು ಅಭಿ ಒಕ್ಕಲಿಗ ಮುಂದಾಳು ಕನ್ನಡಿಗ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಇನ್ನಿತರರು ಹಾಜರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿಯಾದ ಅವಕಾಶ ಪಡೆದು ಕೆಲಸ ಮಾಡುತ್ತಿದ್ದಾರೆ ಎಂದು ಮೈಸೂರು ಅಧ್ಯಕ್ಷ CD Gangadhar ತಿಳಿಸಿದರು. ಜಿಲ್ಲಾ ಕುರುಬರ ಸಂಘ, ಶೋಷಿತ ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಕನಕಭವನದಲ್ಲಿ ದೇವರಾಜ ಅರಸುರವರ ನಂತರ ಕರ್ನಾಟಕ ರಾಜ್ಯದಲ್ಲಿ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ಮುಂದುವರೆಯುತ್ತಿರುವ ಅಹಿಂದ ನಾಯಕ ಸಿದ್ದರಾಮಯ್ಯ ಅವರ ಆಡಳಿತದ ಸಂಭ್ರಮಾಚರಣೆಯನ್ನು ಆಚರಿಸಿ ಮಾತನಾಡಿದ ಅವರು, ದೇವರಾಜ ಅರಸು ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 7240 ದಿನಗಳು ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯ ಅವರು ಜನಮೆಚ್ಚುವ ಆಡಳಿತ ನೀಡುವ ಮೂಲಕ ಬಡವರ ಹಾಗೂ ಶೋಷಿತರ ಪರವಾಗಿ ಕೆಲಸ ಮಾಡುತ್ತಿದ್ದು, ರಾಷ್ಟ್ರ ಮೆಚ್ಚುವ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಅಂತ ಹೇಳಿದರು. ಸಿದ್ದರಾಮಯ್ಯ ಅವರು ಈ ಅವಕಾಶವನ್ನು ಇನ್ನೂ ಮುಂದುವರೆಸಲಿ, ರಾಜ್ಯದ ಸೇವೆ ಮಾಡುವ ಅವಕಾಶ ಇನ್ನೂ ಹೆಚ್ಚಿನ ರೀತಿ ದೊರೆಯಲಿ ಅಂತ ಹೇಳಿದರು.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ, ಸ್ವತಂತ್ರ ನಂತರ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶವನ್ನು ಪಡೆದು ನಮಗೆಲ್ಲರೂ ಕೂಡ ಒಂದು ರೀತಿಯ ಶಕ್ತಿಯನ್ನು ತುಂಬಿದ್ದಾರೆ. ಈ ಹಿಂದೆ ದೇವರಾಜ ಅರಸುರವರು ಸುಮಾರು 7 ವರ್ಷ 239 ದಿನಗಳು ಆಗಿದ್ದರು. ನಮ್ಮ ನಾಯಕರು ಅದನ್ನು ಮೀರಿ 7 ವರ್ಷ 240 ದಿನಕ್ಕೂ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಇವತ್ತು ಆಡಳಿತವನ್ನು ಮಾಡ್ತಾ ಇದ್ದಾರೆ. ಜನಮೆಚ್ಚಿದ ಆಡಳಿತ, ಬಡವರ ಪರವಾದ, ದೀನದಲಿತರ ಪರವಾದ, ಶೋಷಿತರ ಪರವಾದ ಆಡಳಿತವನ್ನು ರಾಷ್ಟ್ರದಲ್ಲೇ ಮೆಚ್ಚುವಂಥ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಆ ಒಂದು ದಿನ ನಮ್ಮೆಲ್ಲ ಮುಖಂಡರು ಒಡಗೂಡಿ ಈ ಒಂದು ಸಂಭ್ರಮವನ್ನು ಈಗ ನಾವು ಪಟಾಕಿ ಹೊಡೆದು ಆಚರಿಸಿದ್ವಿ, ಇಲ್ಲಿ ಕೇಕ್ ಕಟ್ಕೊಂಡು ಮಾಡೋದ್ರ ಮೂಲಕ ಆಚರಿಸ್ತಾ ಇದ್ದೀವಿ. ಅವ್ರಿಗಿನ್ನೂ ಭಗವಂತ ಈ ಅವಕಾಶವನ್ನು ಮುಂದುವರಿಸಲಿ, ನಮ್ಮ ರಾಜ್ಯದ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಧಿಗೆ ಅವಕಾಶ ಹೆಚ್ಚಿನ ರೀತಿಯಲ್ಲಿ ಇನ್ನೂ ದೊರೆಯಲಿ ಅಂತಕ್ಕಂಥ ಆಶಯನ ಸಂದರ್ಭದಲ್ಲಿ ವ್ಯಕ್ತ.
ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ML Suresh ಮಾತನಾಡಿ, ಕನಕ ಭವನದ ಆವರಣದಲ್ಲಿರುವ ವರಸಿದ್ಧಿ ವಿನಾಯಕ ದೇವಾಲಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಶೋಷಿತ ಸಮುದಾಯದವರು ಪೂಜೆ ಸಲ್ಲಿಸಿ ಪಟಾಕಿ ಸಿಡಿಸಿ ಸಿದ್ದರಾಮಯ್ಯ ಅವರ ಸಂಭ್ರಮಾಚರಣೆ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ ಅಂತ ಹೇಳಿದರು.
ಗಣಪತಿಯ ಪೂಜೆಯನ್ನು ಮುಗಿಸಿ ಮತ್ತೆ ಸಂಘದ ಗೇಟ್ನಲ್ಲಿ ಹೋಗಿ ಪಟಾಕಿ ಸಿಡಿಸಿ ಮತ್ತು ಸಿಹಿ ಹಂಚುವುದರ ಮೂಲಕ ಹಾಗೂ ನಾವಿಲ್ಲಿ ಬಂದು ಸಿದ್ದರಾಮಯ್ಯನವರ ವಿಚಾರಗಳನ್ನ ಎಲ್ಲವನ್ನೂ ಕೂಡ ನಮ್ಮ ಮುಖಂಡಗಳು ಮಾತನಾಡಿದ್ದಾರೆ. ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಆಡಳಿತ ನಡೀತಾ ಇದೆ. ಸುಮಾರು 7 ವರ್ಷ 240 ದಿವಸ ಇವತ್ತಾಗಿದೆ. ಹಿಂದೆ ನಡೆದಂಥ ಏನು ಸರ್ಕಾರಗಳನ್ನ ಆಡಳಿತ ಮಾಡಿದ್ರು, ಅದರಲ್ಲಿ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ದೇವರಾಜ ಅರಸು. ಆ ದೇವರಾಜ ಹಿಂದೆ ಏನೇನು ಇವತ್ತು ನಮ್ಮ ರಾಜ್ಯವನ್ನು ಆಡಳಿತ ಮುಖ್ಯಮಂತ್ರಿಗಳಿದ್ದಾರೆ, ಅವರೆಲ್ಲರನ್ನೂ ಕೂಡ ಇವತ್ತು ಮಾಡಿದಂಥ ಕಾರ್ಯದಲ್ಲಿ ಇವರು ಇವತ್ತು ಕರ್ನಾಟಕ ರಾಜ್ಯವನ್ನು ದೀರ್ಘಕಾಲ ಆಳಿದ ಅಂತ ಒಂದು ಹೆಗ್ಗಳಿಕೆ ಈ ರಾಜ್ಯಕ್ಕೆ ಸಿದ್ದರಾಮಯ್ಯನವರು ದೊರಕಿದೆ. ಅವರು ನಾವೆಲ್ಲರೂ ಕೂಡ ಇವತ್ತು ಶುಭವನ್ನು ಕೋರ್ತಾ ಇದ್ದೇವೆ.
ಸಂದರ್ಭದಲ್ಲಿ ಮೂಡ ಅಧ್ಯಕ್ಷರಾದ BP Prakash, Vijayalakshmi Raghunandan, Karadikoppalu Puttaswamygowda, Sandesh, Savitramma, Srinivas, Beerappa ಸೇರಿದಂತೆ ಅನೇಕರಿದ್ದರು. ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಅವರನ್ನು ಹೊರತುಪಡಿಸಿದರೆ ಅತಿ ಹೆಚ್ಚಿನ ಅವಧಿಗೆ ಮುಖ್ಯಮಂತ್ರಿಯಾಗಿ ದಕ್ಷತೆಯಿಂದ ಸಾಮಾಜಿಕ ಆಡಳಿತ ನೀಡಿರುವ ಸಿದ್ದರಾಮಯ್ಯ ಅವರಿಗೆ ಶುಭ ಕೋರಿ ಜನವರಿ 10ನೇ ತಾರೀಕು ಶನಿವಾರ ಕೆಆರ್ಪೇಟೆ ಪಟ್ಟಣದಲ್ಲಿ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಕರ್ನಾಟಕ ರಾಜ್ಯ ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಿ ನಾಗೇಂದ್ರ ಕುಮಾರ್ ತಿಳಿಸಿದರು. ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿಯಾಗಿ ದೇವರಾಜ ಅರಸು ಅವರು ಹೊಂದಿದ್ದ ದಾಖಲೆಯನ್ನು ಅಳಿಸಿ ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಶುಭ ಕೋರಿ ಪಟ್ಟಣದ ಭ್ರಮರಾಂಬ ಚನ್ನಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗುವುದು. ಪಟ್ಟಣದ ಮೈಸೂರು ಚನ್ನರಾಯಪಟ್ಟಣ ರಸ್ತೆಯ MK Bommegowda ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ವಿಜಯೋತ್ಸವ ಆಚರಿಸಲಾಗುವುದು ಅಂತ ಹೇಳಿದರು. ನಂತರ ಕೆಆರ್ಪೇಟೆ ಪಟ್ಟಣದ ಹೊರವಲಯದ ಸಾಧುಗೋನಹಳ್ಳಿ ಬಳಿ ಇರುವ ಮಾತೃಭೂಮಿ ಉಚಿತ ಅನಾಥಾಶ್ರಮದಲ್ಲಿ ವಯೋವೃದ್ಧರು ಹಾಗೂ ಅನಾಥರಿಗೆ ವಿಶೇಷ ಊಟ ವಿತರಿಸುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತಷ್ಟು ಜನಪರವಾದ ಆಡಳಿತ ನೀಡುವಂತೆ ಶಕ್ತಿ ನೀಡಲೆಂದು ಪ್ರಾರ್ಥಿಸಲಾಗುವುದು ಅಂತ ಅವರು ವಿವರಿಸಿದರು.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಅಧಿಕಾರ ವಹಿಸ್ಕೊಂಡ್ಮೇಲೆ ಅಷ್ಟೂ ಗ್ಯಾರಂಟಿಗಳ, ಇವತ್ತು ನಮ್ಮ ಸರ್ಕಾರ ಅಷ್ಟು ಗ್ಯಾರಂಟಿಗಳಿಗೆ ವರ್ಷಕ್ಕೆ ಸುಮಾರು 60,000 ಕೋಟಿಗಳನ್ನ ವೆಚ್ಚ ಮಾಡ್ತಾಯಿದೆ. ಅಷ್ಟು ಗ್ಯಾರಂಟಿಗಳನ್ನ ಇವರು ಅಧಿಕಾರದಲ್ಲಿ ಕೂತ್ಕೊಂಡಂಥ ಕೇವಲ 6-7 ತಿಂಗಳ ಒಳಗೆ ಮಾಡಿದಂಥ ಹೆಗ್ಗಳಿಕೆಗೂ ಕೂಡ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ತದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ರಾಜ್ಯದ ಎಲ್ಲ ಜಿಲ್ಲೆನಲ್ಲೂ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಒಂದು ಹಬ್ಬದ ವಾತಾವರಣವಾಗಿ ಅವ್ರನ್ನ ಮುಖ್ಯಮಂತ್ರಿಯ ದಿನಗಳ ದಾಖಲೆಯ ಒಂದು ದಿನವಾಗಿ ಭಾಳ ಸಡಗರದಿಂದ ಆಚರಣೆ ಮಾಡಿದ್ದಾರೆ. ನಾವು ಕೂಡ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳನ್ನ, ಎಲ್ಲ ಮುಖಂಡರುಗಳನ್ನ ಪರವಾಗಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ, ಆಯಸ್ಸು, ಇನ್ನೂ ಹೆಚ್ಚಿನ ಶಕ್ತಿಯುತವಾದ ಹುದ್ದೆಯನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಂಡು ಆ ಒಂದು ಅಭಿನಂದನೆ ಹೇಳ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಇದೇ ಮುಂಬರುವ ಶನಿವಾರ 11 ಗಂಟೆಗೆ ಎಲ್ಲ ಮುಖಂಡರುಗಳು ಸೇರಿ ಆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಆ ದಿನ ಕೂಡ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಮಂಥನವನ್ನು ಸಭೆಯಲ್ಲಿ ಮಾಡಿ ಅವರ ಕೊಡುಗೆಗಳು, ಅವರ ಜನಪ್ರಿಯ ಯೋಜನೆಗಳನ್ನ ಆ ಸಭೆ ಮುಖಾಂತರ ಅದು ಚರ್ಚೆಯನ್ನು ಮಾಡಿ ಎಲ್ಲರಿಗೂ ಸಿಹಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಆ ದಿನ ನಾವು ಇಟ್ಕೊಂಡು, ಅದೇ ದಿನ ಯಾವ ವಿಚಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅತ್ಯಂತ ಜನಪ್ರಿಯರು ಅಂದರೆ ತಮ್ಮೆಲ್ಲರಿಗೂ ಗೊತ್ತು.
ಗೋಷ್ಠಿಯಲ್ಲಿ ಅನೇಕ ಮುಖಂಡರು ಹಾಜರಿದ್ದರು. ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವಂತೆ, ಕನ್ನಡ ಶಾಲೆಗಳನ್ನು ಮುಚ್ಚದಂತೆ ಹಾಗೂ ಮೇಕೆದಾಟು ಯೋಜನೆ ಶೀಘ್ರವಾಗಿ ಪ್ರಾರಂಭಿಸುವಂತೆ ಆಗ್ರಹಿಸಿ ಜನವರಿ 9ರಂದು ಚನ್ನಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿರುವುದಾಗಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ಉಮಾಶಂಕರ್ ತಿಳಿಸಿದರು. ಪಟ್ಟಣದ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಪ್ರಮುಖ ಇಲಾಖೆಗಳಲ್ಲಿ 3.80 ಲಕ್ಷ ಹುದ್ದೆ ಖಾಲಿ ಇದ್ದು, ಕೃಷಿ ಇಲಾಖೆಯಲ್ಲಿ 6,876, ಪಶುಸಂಗೋಪನೆಯಲ್ಲಿ 1,10,020, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ 8,526 ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಸಾವಿರಾರು ಹುದ್ದೆಗಳು ಖಾಲಿ ಇದ್ದು, ನಾಡಿನಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಲು ನಮ್ಮನ್ನಾಳುತ್ತಿರುವ ಸರ್ಕಾರಗಳೇ ಕಾರಣ ಅಂತ ಹೇಳಿದರು.
3,80,000 ಹುದ್ದೆಗಳು ಖಾಲಿ ಆಗಿವೆ ಅಂತ ಹೇಳಿ ನಮಗೆ ಮಾಹಿತಿ ಲಭಿಸಿದೆ. ಆ ಮಾಹಿತಿ ಕಳೆದ ತಿಂಗಳಲ್ಲಿ ಏನು ಬೆಳಗಾವಿಯಲ್ಲಿ ನಡೆದಂಥ ವಿಧಾನಸಭೆ ಅಧಿವೇಶನದ ವೇಳೆಯಲ್ಲಿ ಪ್ರಶ್ನೋತ್ತರದ ಸಂದರ್ಭದಲ್ಲಿ ಬಂದಂಥ ಲಿಖಿತ ರೂಪದ ಉತ್ತರವಿದು. ಬಂಧುಗಳೇ, ಇವತ್ತು ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಬೇಕು, ಕನ್ನಡಿಗರ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಡಬೇಕು ಅಂತ ಹೇಳಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಲ್ಲೋ ಒಂದು ಕಡೆ ಸಬೂಬಿನ ಉತ್ತರವನ್ನು ಹೇಳ್ಕೊಂಡು ಬಂದಿರ್ತವೆ. ಆದರೆ ಇವತ್ತು ನಾಡಿನಲ್ಲಿ ರೈತಾಪಿ ವರ್ಗದ ಎಲ್ಲ ಮಕ್ಕಳುಗಳು ತಮ್ಮ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡಬೇಕು, ಅವರಿಗೆ ಪದವೀಧರನ್ನಾಗಿ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಸಂಕಲ್ಪನವನ್ನು ಮಾಡಿ ಇವತ್ತು ಪೋಷಕರು ಇವತ್ತು ಕಷ್ಟಪಟ್ಟು ಇವತ್ತು ವಿದ್ಯಾಭ್ಯಾಸವನ್ನ ಮಾಡಿಸ್ತಾ ಇದ್ದಾರೆ. ಆದರೆ ಇವತ್ತು ಪದವಿಯನ್ನು ಪಡೆದಂಥ ಮಕ್ಕಳಿಗೆ ತಂತ್ರಜ್ಞಾನ ಮತ್ತು ವಿಜ್ಞಾನದ ಉದ್ಯೋಗವನ್ನ ಗಳಿಸ್ಕೊಡ್ಲಿಕ್ಕೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಪೂರ್ಣ ವಿಫಲವಾಗಿವೆ ಅಂತ ಹೇಳಿ ನಾವು ಸ್ಪಷ್ಟಪಡಿಸ್ತಿದ್ದೇವೆ. ಹಿಂದೆ ಇದ್ದಂಥ ಸರ್ಕಾರಗಳು ಯಾವುದೇ ಪ್ರಮುಖ ಇಲಾಖೆಯಲ್ಲಿ ಒಬ್ಬ ನೌಕರ ನಿವೃತ್ತಿ ಆದ ತಕ್ಷಣ ಅವನ ಜಾಗಕ್ಕೆ ಕಳೆದ ಅಲ್ಪ ದಿನಗಳಲ್ಲೇ ಆ ಜಾಗವನ್ನು ತುಂಬುವಂಥ ಕೆಲಸ ಆಗ್ತಿತ್ತು. ಇವತ್ತೇನಾಗ್ತಾ ಇದೆ, ಗುತ್ತಿಗೆ ಆಧಾರದ ಮೇಲೆ ನೌಕರನ್ನ ತೆಗೆದುಕೊಂಡು ಕಡಿಮೆ ಸಂಬಳಕ್ಕೆ ದುಡಿಸಿಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಇದನ್ನ ನಾವು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇದ್ದಾವೆ ಅಂತ ಹೇಳಿ ಮಾಹಿತಿಗಳನ್ನು ನಾವು ಸಂಗ್ರಹವನ್ನ ಈಗಾಗಲೇ ಕೂಡ ಮಾಡಿದ್ದೀವಿ. ಹಾಗೆ ಮತ್ತೊಂದು, ಇವತ್ತು ಏನು ಅಧೋಗತಿಯಲ್ಲಿ ತಲುಪ್ತಾ ಇರ್ತಕ್ಕಂಥ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಹಾಗೆ ಏನು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಮೇಕೆದಾಟು ಯೋಜನೆಯನ್ನ ನೀವು ಶೀಘ್ರವಾಗಿ ಪ್ರಾರಂಭಿಸಬೇಕು ಅಂತ ಹೇಳಿ ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ತಾಲೂಕು ಅಧ್ಯಕ್ಷ ತಿಪ್ಪೂರು ರಾಜೇಶ್, ಲಿಂಗರಾಜು, ಮಹಾಲಿಂಗು ಹಾಗೂ ಉಮೇಶ್ ಸೇರಿದಂತೆ ಇತರರಿದ್ದರು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠವು ಪದ್ಮಭೂಷಣ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಪರಿಶ್ರಮದ ಫಲವಾಗಿ ವಿಶ್ವಮಟ್ಟದಲ್ಲಿ ಪ್ರಖ್ಯಾತಿ ಪಡೆದಿದೆ. ಮಠದ ಪೀಠಾಧಿಪತಿ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಮಠವನ್ನು ಸಮರ್ಥವಾಗಿ ಮುನ್ನಡೆಸುತ್ತಿದ್ದಾರೆ ಅಂತ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಹೇಳಿದರು. ಕೆಆರ್ಪೇಟೆ ಪಟ್ಟಣದ ಬಿಜಿಎಸ್ ಸ್ಕೂಲ್ ಆವರಣದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಏಪ್ರಿಲ್ ಮಾಸದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿರುವ ಗ್ರಾಮ ಸಂದರ್ಶನ ಪಾದಯಾತ್ರೆ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ್ದ ಪೂರ್ವಭಾವಿ ಸಮಾಲೋಚನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕಳೆದ 20 ವರ್ಷಗಳ ಹಿಂದೆ ಕೆಆರ್ಪೇಟೆ ತಾಲೂಕಿನ ಪ್ರತಿ ಗ್ರಾಮಗಳಿಗೆ ಪಾದಯಾತ್ರೆ ಮಾಡಿ ತೆಂಗಿನಕಾಯಿ ಭಕ್ತ ಸೇರಿದಂತೆ ದೇಣಿಗೆ ಸಂಗ್ರಹಿಸಲು ಸ್ವಾಮೀಜಿಗಳು ಭೈರವೈಕ್ಯದ ನಂತರ ಪ್ರಸ್ತುತ ಪೀಠಾಧಿಪತಿಯಾಗಿರುವ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೆಆರ್ಪೇಟೆ ತಾಲೂಕು ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕುಗಳ ಗ್ರಾಮಗಳಿಗೆ ಭೇಟಿ ನೀಡಿ ಶ್ರೀಮಠದ ಸದ್ಭಕ್ತರನ್ನು ಭೇಟಿ ಮಾಡಲು ಸಾಧ್ಯವಾಗಿರಲಿಲ್ಲ. ಆದ್ದರಿಂದ ಜಿಲ್ಲೆಯ ವಿವಿಧ ತಾಲೂಕುಗಳ ಗ್ರಾಮಗಳಿಗೆ ಪಾದಯಾತ್ರೆ ಮೂಲಕ ಭಕ್ತರ ಮಠದ ಭಕ್ತರ ಮನೆಗಳಿಗೆ ಭೇಟಿ ನೀಡಿ ಶ್ರೀಮಠದ ಅಭಿವೃದ್ಧಿಗಾಗಿ ನಿಧಿ ಸಂಗ್ರಹಿಸಲು ಮುಂದಾಗಿದ್ದೇವೆ ಅಂತ ಅವರು ತಿಳಿಸಿದ್ದಾರೆ ಅಂತ ಹೇಳಿದರು.
550ಕ್ಕೂ ಹೆಚ್ಚು ಸಂಸ್ಥಾನ ಮಠಗಳು ಇಡೀ ವಿಶ್ವದಲ್ಲೇ ಜಗದ್ಗುರುಗಳು ಆಶೀರ್ವಾದವನ್ನು ಮಾಡಿ ಬೆಳೆಸಿರುವಂಥ ಸಂಸ್ಥೆಗೆ ಶಕ್ತಿಯನ್ನು ತುಂಬಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವಂಥ ಎಲ್ಲ ನನ್ನ ಗುರು ಹಿರಿಯರು ಮತ್ತು ವೇದಿಕೆ ಮೇಲೆ ಉಪಸ್ಥಿತರಾದಂಥ ಮಾಜಿ ಶಾಸಕರಾದಂಥ ಚಂದ್ರಶೇಖರ್ ಅವರೇ, ಅಂಬರೀಷ್ ಅಣ್ಣ ಅವರೇ, ಮಾಜಿ ಶಾಸಕರಾದಂಥ ಪ್ರಕಾಶ್ ಅಣ್ಣ ಅವರೇ ಮತ್ತು ನಮ್ಮ RTO ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ತಾಲೂಕಿನ ಸೇವಾ ಭಕ್ತಿಯನ್ನ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಮಲ್ಲಿಕಾರ್ಜುನ್ ಅವರೇ ಮತ್ತು ನನ್ನ ಆತ್ಮೀಯರು ನನ್ನೂರನ್ನಾದಂಥ ದಾಲ್ ರವಿ ಅವರೇ ಮತ್ತು ನನ್ನ ಆತ್ಮೀಯ ಸ್ನೇಹಿತರು ಅಂದ್ರು ಬೇಜಾರ ಪಟ್ಕೋಬಾರ್ದು, ನಮ್ಮ ಪಕ್ಷದಲ್ಲೆಲ್ಲ ಆತ್ಮೀಯ ಸ್ನೇಹಿತರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸುರೇಶ್ ಅಣ್ಣವರೇ ಮತ್ತು ಖ್ಯಾತ ವಕೀಲರು ರಾಜಕಾರಣಿಗಳಾದಂಥ ದೇವರಾಜಣ್ಣವರೇ, ಇಲ್ಲಿ ಮುಂದೆ ಉಪಸ್ಥಿತರಾದಂಥ ಎಲ್ಲ ನನ್ನ ಗುರು ಹಿರಿಯರು, ಎಲ್ಲರ ಹೆಸರನ್ನ ಹೇಳಕ್ ಹೋದ್ರೆ ತುಂಬಾ ಸಮಯ ಆಗುತ್ತೆ. ಎಲ್ಲ ಗುರು ಹಿರಿಯರೇ ನೋಡುವಂತ ಭಾಗ್ಯ ಅಕ್ಕ, ದಯವಿಟ್ಟು ಹತ್ರದಿಂದ ನೋಡುವಂತ ಭಾಗ್ಯ ನಾನು ಮಹಾರಾಷ್ಟ್ರದಲ್ಲಿದ್ರು ಸಹ ಅಲ್ಲೇ ನನಗೆ ಸಿಗುತ್ತು ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಅವ್ರಿಗೆ ಎಂದೆಂದಿಗೂ ಶರೀರದಲ್ಲೂ ಸಹ ನನ್ನ ಶರೀರದಲ್ಲಿ ಆತ್ಮದಲ್ಲಿ ಜಗದ್ಗುರು ಬಾಲಗಂಗಾಧರ ಸ್ವಾಮೀಜಿಯವರು ತುಂಬಿ ತುಳುಕ್ತಾರೆ ಅಂತ ಹೇಳೋದು ತಪ್ಪಾಗ್ಲಾರ್ದು ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ನಾನು ಕನ್ನಡಕ್ಕೆ ಬರ್ಬೇಕಾದ್ರೂ ಅವರೇ ಕಾರಣ, ನಾನು ರಾಜಕಾರಣಿ ಆಗ್ಬೇಕಾದ್ರೂ ಅವರೇ ಕಾರಣ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ಹೆಚ್ಚಾಗಿ ಮಾತಾಡಿದ್ದಾರೆ, ಯಾಕೆಂದ್ರೆ ಗುರುಗಳು ಮಾತಾಡೋರಿದ್ದಾರೆ, ಇನ್ನೂ ಮಾತಾಡೋರಿದ್ದಾರೆ. ಈ ಸೇವೆಗೆ ನಾನೊಬ್ಬನೇ ಅಲ್ಲ, ನನ್ನ ಯಾರ ಜೊತೆ ಆತ್ಮೀಯ ಸ್ನೇಹಿತರಿದ್ದಾರೆ ಅವರೆಲ್ಲ ಜೊತೆ ಸೇರಿ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬ. ಯಾಕೆಂದ್ರೆ ಇದು ಎಲ್ಲೋದ್ರೂ ಜಗದ್ಗುರುಗಳು ಹೇಳ್ತಾ ಇದ್ರು ಮಂಡ್ಯದ ಮಠ ಅಂತೇಳಿ. ಇವತ್ತು ವಿಶ್ವದಲ್ಲೇ ಇದೆ. ಅಮೆರಿಕಕ್ಕೆ ಹೋದ್ರೂ ಸಹ ಜಗದ್ಗುರುಗಳ ಫೋಟೋ, ಯಾಕೆಂದ್ರೆ ನಾನು ಜೊತೆಲೇ ಇಟ್ಕೊಂಡಿರ್ತೀನಿ, ನೀವು ನೋಡಿರ್ಬೇಕು. ಇವ್ರು ಹ್ಯಾಕ್ ಪರಿಚಯ ಅಂತ ಹೇಳಿ ಆ ಅದೃಷ್ಟ ನಮ್ಮೆಲ್ಲರಿಗೂ.
ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಗಣ್ಯರು ಹಾಜರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.